ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನಮ್ಮ ತೋಟದಲ್ಲಿ ಲಿಂಬೆಹಣ್ಣು ಆಗಿತ್ತು. ಸೊ ದೊಡ್ಡ ದೊಡ್ಡ ಲಿಂಬೆಹಣ್ಣು, ಸೀಡ್ಲೆಸ್ ಇದು. ಸೊ ಅದಕ್ಕೋಸ್ಕರ ಉಪ್ಪಿನಕಾಯಿ ಮಾಡಲಿಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಕಟ್ ಮಾಡ್ಬೇಕಾದ್ರೆ ಸೀಡ್ ತೆಗುವಂತಹ ಒಂದು ಪ್ರಮೇಯ ಬರುವುದಿಲ್ಲ ನೋಡಿ, ಸೀಡ್ ಇಲ್ಲ. ಸೊ ಇದು ನಾವು ಏನು ಹಾಕದೆ ಬೆಳೆಸಿರೋದು, ಬರೀ ಗೊಬ್ಬರ, ಹಟ್ಟಿ ಗೊಬ್ಬರ ಬಳಸ್ಕೊಂಡು ಬೆಳೆಸಿರುವಂತಹ ಒಂದು ಲಿಂಬೆಹಣ್ಣು ಅಂತ ಹೇಳ್ಬೋದು. ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಲೆಮನ್ದು ಪಿಕ್ಕಲ್ ಅಂದರೆ. ಸೊ ಹಾಗಾಗಿ ನಾನು ಮಾಡುವ ಅಂತ ಅವರಿಗೋಸ್ಕರ ಏನಿಲ್ಲ, ಸಿಂಪಲ್ ಆಗಿ ಮಾಡು ಅಂತ ಹೇಳಿದ್ದಾರೆ. ಜಸ್ಟ್ ನಾನು ಲೆಮನ್ ಹಾಗೆ ಶುಂಠಿ ಹಾಗೆ ಹಸಿಮೆಣಸು ಬಳಸ್ಕೊಂಡು ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ಮಾಡಿರುವಂತಹ ಪಿಕ್ಕಲ್ ಅಥವಾ ಉಪ್ಪಿನಕಾಯಿ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂತ ನಿಮ್ಗೆ ಗೊತ್ತಾ? ಬಟ್ ಉಪ್ಪಿನಕಾಯಿ ಯಾವಾಗಲೂ ಗಾಸಿನ ಜಾರಲ್ಲಿರಬೇಕು, ಇಲ್ಲ ಅಂದರೆ ಈ ಪಿಂಗಾಣಿ ಇದರಲ್ಲಿರ್ಬೇಕು. ನಾನಲ್ಲಿ ಬಳಸಿರೋದು ಉಪ್ಪು, ಕಲ್ಲುಪ್ಪನ ಇದರಲ್ಲೇ ಹಾಕಿರ್ತೀನಿ ನಾನು. ಸೊ ಉಪ್ಪಿನ ಬಗ್ಗೆ ನಾನು ಲಾಸ್ಟ್ ಟೈಮ್ ನಿಮಗೆ ವಿಡಿಯೋದಲ್ಲಿ ಹೇಳಿದ್ದೆ, ಲಾಸ್ಟ್ ಟೈಮ್ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ ಯಾವ ಉಪ್ಪು ಬಳಸಬೇಕು ಯಾವ ಉಪ್ಪು ಬಳಸಬಾರ್ದು ಅಂತ. ಸೊ ಒಂದೇ ಥರ ಉಪ್ಪು ಬಳಸ್ತಿದ್ರೆ ಸ್ವಲ್ಪ ಜಾಗ್ರತೆ ಆಗಿರಿ. ನೀವು ಪಿಂಕ್ ಸಾಲ್ಟ್ ಬಳಸ್ತಾ ಇದ್ರೆ ನೀವು ನನ್ನ ವ್ಲಾಗನ್ನು ನೋಡಲೇಬೇಕು. ಸೊ ಪಿಂಕ್ ಸಾಲ್ಟ್ ತುಂಬಾ ಒಳ್ಳೆಯದು, ಆದರೆ ಅಷ್ಟೇ ಅದರ ಸೈಡ್ ಎಫೆಕ್ಟ್ ಅಂದರೆ ಒಂಥರ ಇದೆ. ಸೊ ನೀವು ಅದನ್ನು ಅದರ ಆ ವ್ಲಾಗಲ್ಲಿ ನೋಡಿ. ಸೊ ಕಲ್ಲುಪ್ಪು ಬಳಸುವವರು ಕೂಡ ಆ ವ್ಲಾಗನ್ನು ನೋಡಿ. ನೀವು ಐರನ್ ಸಾಲ್ಟು ಪುಡಿ ಉಪ್ಪು ಬಳಸಿದ್ರೆ ಯಾವ ಪ್ರಾಬ್ಲಮ್ಮು ಇಲ್ಲ. ಬಟ್ ಆ ಪುಡಿ ಉಪ್ಪು ನ್ಯಾಚುರಲ್ ಆಗಿ ಸಿಗುವಂಥದ್ದು ಅಲ್ಲ. ಎಲ್ಲ ಇನ್ಫಾರ್ಮೇಷನ್ ನಾನು ಅದರಲ್ಲಿ ತಿಳಿಸಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ಲೆಮನ್ ಪಿಕ್ಕಲ್ ಮಾಡ್ತಾ ಇದ್ದೇನೆ. ಸೊ ನಿಮಗೆ ಯಾವ ಥರ ಎಲ್ಲ ಬರುತ್ತೆ ಅಂತ ನಾನು ಕಮೆಂಟ್ ಮಾಡಿ. ನಾನು ಜಸ್ಟ್ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಉಪ್ಪು ಹಾಗೆ ಶುಂಠಿ ಹಾಗೆ ಹಸಿಮೆಣಸು, ಖಾರ ಪುಡಿನೂ ಹಾಕೋಬೋದು.
ನಾನಿಲ್ಲಿ ಎರಡು ಟೈಪ್ ಮಾಡ್ತಾ ಇದ್ದೀನಿ, ನಿಮಗೆ ಹೋಗ್ತಾ ಗೊತ್ತಾಗುತ್ತೆ.
ಸೊ ನೀರು ಪಸೆ ಅಂತೂ ಇರಲೇಬಾರ್ದು ಫ್ರೆಂಡ್ಸ್. ಹಾಗೆಯೇ ನಿಮ್ಗೊಂದು ಹೇಳಬೇಕು, ಇಲ್ಲಿ ನೋಡಿ, ಇದು ನನ್ನ ಮಗ ಮಾಡಿರೋದು, ನಿಮ್ಗೆ ಕಾಣಿಸ್ತಾ ಇದೆಯಾ? ತೋರಿಸ್ತೀನಿ. ಸೊ ಇದು ನನ್ನ ಮಗ ಮಾಡಿರೋದು. ನಾನು ಯೂಟ್ಯೂಬಿಗೆ ನಾನು ಇಡ್ಬೇಕಂತೆ ಈ ಥರ ಸೈಡಾಗಿ. ಎಷ್ಟು ಚೆನ್ನಾಗಿ ಮಾಡಿದೆ ನೋಡಿ. ಸೊ ಉಪ್ಪಿನಕಾಯಿ ಯಾಕೆ ಒಳ್ಳೇದು? ಉಪ್ಪಿನಕಾಯಿ ಯಾಕೆ ಒಳ್ಳೇದು ಅಂದ್ರೆ ನಮ್ಮ ಗಟ್ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಯಾಕಂದ್ರೆ ನಾವು ಉಪ್ಪಿನಕಾಯಿ ಈ ತರ ಮಾಡೋದ್ರಿಂದ ಇದು ಪರ್ಮನೆಂಟೆಡ್ ಆಗಿರುತ್ತೆ. ಸೊ ಸೊ ಹಾಗೆ ಇದು ನಮ್ಮ ಆಹಾರನ ನಮ್ಮ ದೇಹ ಅಬ್ಸರ್ವ್ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡ್ತದೆ. ಹಾಗೆ ಯಾರಿಗೆಲ್ಲ ಮೋಷನ್ ಸರಿ ಹೋಗುದಿಲ್ಲ ಅದಕ್ಕೂ ಕೂಡ ಈ ಗಟ್ ಹೆಲ್ತ್ ತುಂಬಾನೇ ಇಂಪಾರ್ಟೆಂಟ್. ಗಟ್ ಹೆಲ್ತ್ ಸರಿಯಾಗಿ ಇಲ್ಲದವರಿಗೆ ಮೋಷನ್ ಸರಿಯಾಗಿ ಹೋಗುದಿಲ್ಲ. ಸೊ ಅದಕ್ಕೋಸ್ಕರ ಪಿಕ್ಕಲ್ ತಿಂದ್ರೆ ತುಂಬಾನೇ ಬೆಸ್ಟ್. ಫ್ರೆಂಡ್ಸ್, ನೀವೆಲ್ಲ ಕೇಳಿರ್ತೀರ ಗಟ್ ಹೆಲ್ತ್ ಗಟ್ ಹೆಲ್ತ್ ಅಂತ, ಗಟ್ ಹೆಲ್ತಿಗೂ ತುಂಬಾ ಒಳ್ಳೇದು ಅಂತ. ಗಟ್ ಹೆಲ್ತ್ ಅಂದ್ರೆ ಕರುಳಿನ ಆರೋಗ್ಯ ಅಂತ.
ನನ್ನ ವಿಡಿಯೋನ ಎಲ್ಲರೂ ನೋಡ್ಬೋದು, ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕರುಳಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನಮ್ಮ ಕರುಳಿನ ಕೆಲಸ ಏನು? ತಿಂದಿರುವಂತಹ ಆಹಾರದಲ್ಲಿ ನ್ಯೂಟ್ರಿಷನ್ ಅನ್ನ ಅಬ್ಸರ್ವ್ ಮಾಡಬೇಕು. ಸೊ ಇದಕ್ಕೆ ಪ್ರೋಬಯೋಟಿಕ್ ಇರುವಂತಹ ಫುಡ್ಗಳನ್ನು ತಿನ್ಬೇಕು. ಪ್ರೋಬಯೋಟಿಕ್ಸ್ ಅಂದ್ರೆ ಜೀವಂತ ಇರುವಂತಹ ಮೈಕ್ರೋ ಆರ್ಗ್ಯಾನಿಸಮ್. ಸೊ ಜೀವಂತ ಇರುವ ಮೈಕ್ರೋ ಆರ್ಗ್ಯಾನಿಸಮ್ ಅಂದ್ರೆ ಇವಾಗ ಬ್ಯಾಕ್ಟೀರಿಯಾ ಇರ್ಬೋದು ಅಥವಾ ಈಸ್ಟ್ ಇರ್ಬೋದು. ಸೊ ಇದೆಲ್ಲ ಒಳ್ಳೆ ಬ್ಯಾಕ್ಟೀರಿಯಾಗಳು. ಕೆಟ್ಟ ಬ್ಯಾಕ್ಟೀರಿಯಾಗಳು ಕೂಡ ನಮ್ಮ ದೇಹದಲ್ಲಿ ಇರ್ತದೆ, ಒಳ್ಳೆ ಬ್ಯಾಕ್ಟೀರಿಯಾಗಳು ಕೂಡ ನಮ್ಮಲ್ಲಿ ಇರ್ತದೆ. ಸೊ ಇದೆಲ್ಲ ಒಳ್ಳೆ ಬ್ಯಾಕ್ಟೀರಿಯಾಗಳು, ಇದು ನಮ್ಮ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುವಂಥದ್ದು. ಒಳ್ಳೆ ಬ್ಯಾಕ್ಟೀರಿಯಾಗಳು ಅಂದ್ರೆ ಅದರಲ್ಲಿ ಲ್ಯಾಕ್ಟೋಬೆಸಿಲಿಯಸ್, ಇದೊಂದು ಒಳ್ಳೆ ಬ್ಯಾಕ್ಟೀರಿಯಾ.
ಈ ಒಳ್ಳೆ ಬ್ಯಾಕ್ಟೀರಿಯಾ ಯೂಸ್ ಮಾಡಿ ಶಿಲ್ಪಾ ಶೆಟ್ಟಿ ಒಂದು ಪ್ರಾಡಕ್ಟ್ ಅನ್ನು ಲಾಂಚ್ ಮಾಡಿದ್ದಾರೆ. ತುಂಬಾ ವರ್ಷಗಳ ಬ್ಯಾಕೆ ಲಾಂಚ್ ಮಾಡಿದ್ದಾರೆ, ಯಕಲ್ಟ್ ಅಂತ. ಇದು ಪ್ರೋಬಯೋಟಿಕ್ಸ್ ಇರುವಂತಹ ಡ್ರಿಂಕ್. ಇದನ್ನ ಕುಡಿದ್ರೆ ಒಳ್ಳೆ ಬ್ಯಾಕ್ಟೀರಿಯಾಗಳು ನಮ್ಮ ದೇಹಕ್ಕೆ ಸಿಕ್ಕದೆ ಅಂತ. ನಮಗೆ ಯಾಕೆ ಇಂಥದೆಲ್ಲ ಪ್ರಾಡಕ್ಟ್, ಮನೇಲೆ ನಾವು ಉಪ್ಪಿನಕಾಯಿ ಮಾಡ್ಕೊಂಡು ಸರಿಯಾಗಿ ತಿನ್ಬೋದು.
ಪ್ರೋಬಯೋಟಿಕ್ ಫುಡ್ಗಳಂದ್ರೆ ಏನು? ಇವಾಗ ಮೊಸರು ಇರ್ಬೋದು ಅಥವಾ ದೋಸೆ, ಇಡ್ಲಿ ಎಲ್ಲ ಫರ್ಮೆಂಟೆಡ್ ಆಗಿರುವಂತಹ ಫುಡ್ಗಳು. ಈಗ ನಾವು ಉಪ್ಪಲ್ಲಿ ಹಾಕಿ ಇಟ್ಟಿರುವಂತಹ ಪಿಕ್ಕಲ್ ಇರ್ಬೋದು, ಹಲಸಿನ ಸೋಳೆನ ನಾವು ಉಪ್ಪಲ್ಲಿ ಹಾಕಿರ್ತೀವಿ, ಅದು ಇರ್ಬೋದು. ತುಂಬ ದಿನ ಪ್ರಿಸರ್ವ್ ಮಾಡ್ತೇವಲ್ಲ, ಅದೆಲ್ಲ ಪ್ರೋಬಯೋಟಿಕ್ ಫುಡ್ಗಳು. ಸೊ ಇದಕ್ಕೆ ಯಾವ್ದಾದ್ರು ಪ್ರಿಸರ್ವೇಟಿವ್ ಹಾಕಿದ್ರೆ ಅದು ಪ್ರೋಬಯೋಟಿಕ್ ಫುಡ್ ಆಗೋದಿಲ್ಲ.
ನೀವು ಅಂಗಡಿಯಲ್ಲಿ ತಂದಿರುವಂತಹ ಪಿಕಲ್ಗಳು ಯಾವುದರಿಂದ ಮಾಡಿದ್ದಾರೆ ಅಂತ ಗೊತ್ತಿರೋದಿಲ್ಲ. ವಿನೆಗರಿಂದನೂ ಮಾಡಿರ್ಬೋದು ಅಥವಾ ಪ್ರಿಸರ್ವೇಟಿವ್ ಎಲ್ಲ ಹಾಕಿರ್ಬೋದು ಬೇಗ ಹಾಳಾಗಬಾರ್ದು ಅಂತ. ಅಂದರೆ ನೀವು ಲೋಕಲಲ್ಲಿ ತೊಗೊಳ್ಳೋ ಪಿಕಲ್ಸ್ ಎಲ್ಲ ಪ್ರಿಸರ್ವೇಟಿವ್ಸ್ ಹಾಕ್ಲಿಕ್ಕಿಲ್ಲ, ಬಟ್ ಗೊತ್ತಿಲ್ಲ ಅಲ್ವಾ. ಒಂದು ವೇಳೆ ಪ್ರಿಸರ್ವೇಟಿವ್ಸ್ ಹಾಕಿದರೆ ಅಥವಾ ವಿನೆಗರಿಂದ ಮಾಡಿದರೆ ಅದರಲ್ಲಿ ಪ್ರೋಬಯೋಟಿಕ್ಸ್ ಇರುವುದಿಲ್ಲ, ಅದರಲ್ಲಿ ಜಸ್ಟ್ ಸೋಡಿಯಂ ಇರ್ತದೆ ಅಷ್ಟೇ, ಒಳ್ಳೆ ಬ್ಯಾಕ್ಟೀರಿಯಾಗಳು ಇರುವುದೇ ಇಲ್ಲ. ಅದಕ್ಕೆ ಮನೆಯಲ್ಲೇ ಮಾಡೋದು ತುಂಬ ಅಗತ್ಯ.
ಮತ್ತೆ ಇದರಲ್ಲಿ ನೀವು ಉಪ್ಪಿನಕಾಯಿಯನ್ನ ನೀವು ವಿನೆಗರ್ ಹಾಕಿ ಮಾಡಿದ್ರೆ ಅದು ಕೂಡ ಪ್ರೋಬಯೋಟಿಕ್ ಫುಡ್ ಆಗೋದಿಲ್ಲ. ಲ್ಯಾಕ್ಟೋಬೈಲಸಿಸ್ ಅಂತ ಒಂದು ಬ್ಯಾಕ್ಟೀರಿಯಾ ಇದೆ, ತುಂಬಾ ಒಳ್ಳೆ ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಬ್ಯಾಕ್ಟೀರಿಯಾ ಒಟ್ಟಿಗೆ ಫೈಟ್ ಮಾಡ್ತದೆ. ಸೊ ಇದು ನಮ್ಮ ಇಮ್ಯುನಿಟಿಗೂ ಕೂಡ ತುಂಬಾನೇ ಒಳ್ಳೇದು. ನಮ್ಮ ಇದು ನಾವು ತಿಂದಿರುವಂತಹ ಫುಡ್ ಅನ್ನು ಬ್ರೇಕ್ಔಟ್ ಮಾಡಿ ಅದರಲ್ಲಿರುವಂತಹ ನ್ಯೂಟ್ರಿಯೆಂಟ್ ಅನ್ನು ನಮ್ಮ ದೇಹ ಅಬ್ಸರ್ವ್ ಮಾಡುವ ಹಾಗೆ ಮಾಡ್ತದೆ. ಇದರಿಂದ ನಮ್ಮ ಗ್ಯಾಸ್ಟ್ರಿಕ್ ಆಗುವಂಥದ್ದು, ಹೊಟ್ಟೆಯಲ್ಲಿ ಬ್ಲೋಟಿಂಗ್ ಆಗುವಂಥದ್ದು ಎಲ್ಲ ಕಡಿಮೆ ಆಗ್ತದೆ. ಕರುಳಿನ ಆರೋಗ್ಯ ಕೂಡ ಒಳ್ಳೆ ಇರ್ತದೆ. ಗಟ್ ಹೆಲ್ತ್ ಒಳ್ಳೆ ಇಲ್ಲ ಅಂದ್ರೆ ಮೋಷನ್ ಕೂಡ ಸರಿಯಾಗಿ ಹೋಗುದಿಲ್ಲ. ನಮ್ಮ ರಕ್ತದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಕೂಡ ಬ್ಯಾಲೆನ್ಸ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ತೂಕ ಇಳಿಕೆಗೂ ಕೂಡ ನಮ್ಮ ಕರುಳಿನ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್. ನಾವು ಯಾವಾಗಲೂ ಪ್ರೋಬಯೋಟಿಕ್ ಇರುವಂತದ್ದು ಫುಡ್ಗಳು ಜಾಸ್ತಿ ತಿನ್ಬೇಕು. ನೀವು ಯಾವುದೇ ಡಯಟಿಷಿಯನ್ ಅಲ್ಲಿ ಇರ್ಬೋದು, ಅವ್ರು ನೋಡಿ ಅವ್ರು ಹೇಳ್ತಾರೆ ಪ್ರೋಬಯೋಟಿಕ್ ಇರುವಂತಹ ಫುಡ್ಗಳನ್ನ ಜಾಸ್ತಿ ತಿನ್ನಿ ಅಂತ.
ಸೊ ಗೊತ್ತಾಯ್ತಲ್ಲ ಪ್ರೋಬಯೋಟಿಕ್ಸ್ ಬಗ್ಗೆ. ಡೈಲಿ ಯೂಸ್ ಮಾಡಿ ನಿಮ್ಮ ಕರುಳಿನ ಆರೋಗ್ಯವನ್ನು ಕಾಪಾಡಿ.
ನಿಮಗೊಂದು ವಿಷಯ ಗೊತ್ತಾ? ಈ ಜಗತ್ತಿನಲ್ಲಿ ಉಪ್ಪಿನಕಾಯಿ ಯಾರಿಗೆ ಇಷ್ಟ ಇಲ್ಲ ಅಂದ್ರೆ ಅದು ನನಗೆ. ನಂಗೆ ಉಪ್ಪಿನಕಾಯಿ ಕಂಡ್ರೆ ಆಗಲ್ಲ. ಉಪ್ಪಿನಕಾಯಿ ಒಂದು ವೇಳೆ ನಾನು ಹಾಕೊಂಡ್ರೆ ಎಲೆಗೆ, ನಾನು ತಿನ್ನೋದು ಜಸ್ಟ್ ಒಂದು ಇಷ್ಟಿದೆಯಲ್ಲ, ಅದು ನಂಗೆ ಇಡೀ ಊಟಕ್ಕೆ ಸಾಕು. ನನಗೆ ತುಂಬ ಹೆವಿ ಅನ್ಸೋದು, ತುಂಬ ತುಂಬ ಅನ್ಸೋದು, ನನಗೆ ಆಗೋದೇ ಇಲ್ಲ. ಈ ಸಲ ನಾನೇ ಮಾಡ್ತಿರೋದಲ್ವಾ, ನೋಡೋಣ ತಿನ್ಬೇಕು. ಮತ್ತೆ ಲೆಮನ್ ಕೂಡ ವಿಟಮಿನ್ ಸಿ ಅಲ್ವಾ, ದಿನ ತಿಂದ್ರೆ ಒಳ್ಳೇದು ಒಂದೊಂದು ಪೀಸು. ಅದಕ್ಕೋಸ್ಕರ ಅಂಗಡಿಯಲ್ಲಿ ತಂದಿರೋ ಉಪ್ಪಿನಕಾಯಿ ಪ್ಲಾಸ್ಟಿಕ್ ಇರೋದು ನೋಡಿನೇ ನನಗೆ ಒಂಥರ ಆಗುತ್ತೆ.
ಸುಮಾರಾಗಿತ್ತು, ಮೊನ್ನೆ ಸ್ವಲ್ಪ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ಆಮೇಲೆ. ಆ್ಯಕ್ಚುಲಿ ಲೆಮನ್ ತಂದು ತುಂಬ ದಿನ ಆಯಿತು, ಸದ್ಯ ಏನೂ ಆಗಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಯಾಕಂದರೆ ಸರಿಯಾದ ಗ್ಲಾಸ್ ಇರಲಿಲ್ಲ, ಸೊ ಅದಕ್ಕೋಸ್ಕರ ಮಾಡಿರಲಿಲ್ಲ, ಪ್ಲಾಸ್ಟಿಕಲ್ಲಿ ಹಾಕ್ಲಿಕ್ಕೆ ಇಷ್ಟ ಇರಲಿಲ್ಲ. ಮತ್ತು ಇದು ಇದೆಯಲ್ಲ ಬೆಲ್ಲದ ಡಬ್ಬ, ಸೊ ನೋಡಿ ಈ ಥರ ಇದೆ, ಇದಕ್ಕೆ ಏರ್ ಟೈಟ್ ಕೂಡ ಇದೆ. ಹಾಗಾಗಿ ನಾನು ಈ ಡಬ್ಬ ಖಾಲಿ ಮಾಡಿ ತೊಳೆದು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಇದನ್ನ ಉತ್ತರ ಕರ್ನಾಟಕ ಸ್ಟೈಲ್ ಕೂಡ ಮಾಡ್ಬೇಕಂತ ಇದ್ದೀನಿ. ಸೊ ಅದು ಮಾಡಿದಾಗ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ನಾನು ಮಧ್ಯೆ ಮಧ್ಯೆ ಒಂದೊಂದು ಲೇಯರ್ ಉಪ್ಪು ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಜಾಸ್ತಿ ಆಗ್ಬೋದು ಅಂತ ಮೇಲ್ಗಡೆ ಮತ್ತೆ ಹಾಕ್ತೀನಿ.
ಫ್ರೆಂಡ್ಸ್, ಹೊರಗಡೆ ಮಕ್ಕಳು ಆಡ್ತಿದ್ದಾರೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ.
ಅದು ಲಿಂಬೆಹಣ್ಣು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಸೊ ಒರೆಸಿ ಇಟ್ಟಿದ್ದೀನಿ, ಬಟ್ ಆದರೂ ಕೂಡ ನೀರು ಬಿಡ್ತಾ ಇದೆ.
ಲಿಂಬೆಹಣ್ಣೆಲ್ಲ ಕಟ್ ಮಾಡಿ ಆಗಿದೆ. ಬನ್ನಿ ಇವಾಗ ಶುಂಠಿನ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಥರ ಬೇಕಾ ಆ ಥರ ಕಟ್ ಮಾಡ್ಕೊಳ್ಳಿ. ಉದ್ದುದ್ದ ಬೇಕಾದ್ರೆ ಉದ್ದುದ್ದ ಕಟ್ ಮಾಡ್ಕೊಳ್ಳಿ.
ಸೊ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೇಲ್ಗಡೆ ಹಾಕ್ತೀನಿ. ಫ್ರೆಂಡ್ಸ್, ನಾಳೆ ಆಗುವಷ್ಟರಲ್ಲಿ ಇದು ಅರ್ಧ ಆಗಿರುತ್ತೆ. ಸೊ ಇವಾಗ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಕೊಳ್ತೋಗಿರೋ ಥರ ಇದ್ರೆ ಹಾಕ್ಬಿಡಿ.
ನಿಮಗೆ ಖಾರ ಖಾರ ಬೇಕಾದ್ರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕಿ. ಹಸಿಮೆಣಸು, ಶುಂಠಿ, ಉಪ್ಪು ಎಲ್ಲ ಹಾಕೊಳ್ಳೋಣ. ಈಗ ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ಹಾಕೊಳ್ತಾ ಇದ್ದೀನಿ. ಎಷ್ಟೇ ವಸ್ತುಗಳನ್ನು ಬಳಸಿ ಮಾಡಿದ್ರು ಕೂಡ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇದನ್ನ ಹದಿನೈದು ದಿನ ಶೇಕ್ ಮಾಡಬೇಕು.
ಸೊ ನಾಳೆ ಆಗುವಷ್ಟು ಇದು ಅರ್ಧ ಆಗಿರುತ್ತೆ. ಇದನ್ನ ಮುಚ್ಚಿಡೋಣ. ಇದು ನಾನು ಮೊನ್ನೆ ಹಾಕಿರೋದು. ಫಸ್ಟ್ ಟೇಸ್ಟ್ ನೋಡುವ, ಉಪ್ಪು ಜಾಸ್ತಿ ಆಗುತ್ತಾ ಕಮ್ಮಿ ನೋಡುವ ಅಂತ ಪ್ರಯೋಗ ಮಾಡಿ ಆಮೇಲೆ ನಾನು ಇದನ್ನ ಮಾಡ್ತಾ ಇರೋದು. ಟೇಸ್ಟ್ ಮಾಡುವ.
ಇದಕ್ಕೆ ನಾನು ಏನು ಮಸಾಲೆ ಹಾಕಿರಲಿಲ್ಲ, ಜಸ್ಟ್ ಶುಂಠಿ, ಹಸಿಮೆಣಸು, ಲಿಂಬೆಹಣ್ಣು, ಉಪ್ಪು ಅಷ್ಟೇ. ಸೊ ನಿಮ್ಗೆ ಈ ಥರ ಸಿಂಪಲ್ ಸಾಕು, ಇಷ್ಟೇ ಸಾಕು ಅಂತಿದ್ರೆ ನೀವು ಹಸಿಮೆಣಸನ್ನು ನಾನು ತೊಗೊಂಡೋದ್ರಲ್ಲಿ ಡಬ್ಬಲ್ ಹಾಕಬೇಕು. ಲಿಂಬೆಹಣ್ಣು ಹುಳಿ ಅಲ್ವಾ, ಸೊ ಎಷ್ಟು ಖಾರ ಹಾಕಿದ್ರು ಕಡಿಮೆನೆ. ಹಾಗೆ ಶುಂಠಿ ಕೂಡ ಜಾಸ್ತಿ ಹಾಕ್ಬೋದು. ಸೊ ಈ ಸಲ ನಾನು ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಗೋ ಒಂದು ಬಾಟ್ಲು ಮಾಡಿದ್ದೀನಲ್ಲ,
ಸೊ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗ್ಬೋದು.
ಇದು simple and easy method.
So success. ಮುಚ್ಚಿ ಸ್ವಲ್ಪ ಶೇಕ್ ಮಾಡಿದರೆ ಫುಲ್ ಕೆಳಗಡೆ ಹೋಗುತ್ತೆ ಉಪ್ಪು.
ಇದೇ ಥರ ಹದಿನೈದು ದಿನ ಮಾಡಬೇಕು. ನಾನು ಹೇಳಿದ್ನಲ್ಲ ನಾನು ಈ ಸಲ ಮಸಾಲೆ ಹಾಕಿ ಮಾಡ್ತೀನಿ ಅಂತ. ನಾನು ನೆಕ್ಸ್ಟ್ ಡೇ ಇದಕ್ಕೆ ನಾನು ಎರಡು ಸ್ಪೂನ್ ಜೀರಿಗೆ ಹಾಕ್ತೀನಿ. ನೀವು ಬೇಕಾದ್ರೆ ಸೇಮ್ ಡೇ ಹಾಕ್ಬೋದು. ನಾನು ತೊಗೊಂಡಿರೋದು ಚಿಕ್ಕ ಸ್ಪೂನ್, ಒಂದು ಸ್ಪೂನ್ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಅಜ್ವೈನ್ ಅಥವಾ ಓಮ್ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಟ್ಟಿಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಇಲ್ಲ ಅಂದರೆ ಅವಾಯ್ಡ್ ಮಾಡಿ, ಪರವಾಗಿಲ್ಲ. ಹಾಗೆ ಸೋಂಪು ಕಾಳು ಬೇಕಾದ್ರೆ ಸ್ವಲ್ಪ ಹಾಕೋಬೋದು, ಅದೆಲ್ಲ ಆಪ್ಷನಲ್. ಸೊ ಇದನ್ನು ಡ್ರೈ ಬ್ಲೆಂಡ್ ಮಾಡಿ ನಾನೀಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನಾನು ನಿನ್ನೆ ಹಾಕಿರೋದು, ಸೊ ನೋಡಿ ಎಷ್ಟು ಕೆಳಗಡೆ ಹೋಗಿದೆ, ನಿನ್ನೆ ಫುಲ್ ಇತ್ತಲ್ವ. ಇದಕ್ಕೆ ರೆಡ್ ಚಿಲ್ಲಿ ಪೌಡರನ್ನು ಮೂರಿಂದ ನಾಲ್ಕು ಸ್ಪೂನ್ ಹಾಕ್ಬೋದು. ಸೊ ಉಪ್ಪಿನಕಾಯಿ ಫೈನಲಿ ರೆಡಿ ಆಗ್ತಾ ಇದೆ. ಇದನ್ನು ಇನ್ನು ಶೇಕ್ ಮಾಡಬೇಕು. ಹದಿನೈದು ದಿನ ಈ ಥರ ಶೇಕ್ ಮಾಡ್ತಾ ಇರಬೇಕು. ಉಪ್ಪಿನಕಾಯಿ ಬೇಗ ಕೆಡಬಾರ್ದು ಅಂತ ಪ್ರಿಸರ್ವೇಟಿವ್ ಆಗಿ ನಾವು ಸಾಸಿವೆ ಎಣ್ಣೆನ ಮೇಲ್ಗಡೆ ಹಾಕ್ಬೋದು. ಹದಿನೈದು ದಿನ ನಂತರ ನೀವು ಸಾಸಿವೆ ಎಣ್ಣೆನ ಮೇಲೆ ಹಾಕ್ಬಿಡಿ. ನೋಡಿದ್ರೆ ಎರಡು, ಒಂದು ಸಿಂಪಲ್, ಒಂದು ಮಸಾಲೆ ಹಾಕಿ ಯಾವ ಥರ ಮಾಡ್ಬೋದು ಅಂತ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.